Hello guys, ಎಲ್ರಿಗೂ ನಮಸ್ಕಾರ. Kamla ಗೇಮ್ ಪ್ಲೇ ಪಾರ್ಟ್ 3ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
Come on. Ha, sicker than your average. Pop a twist cabbage off instinct. Niggas don't think shit stink. Pink Gators, my Detroit players.
Previous ಪಾರ್ಟ್ಗಳಲ್ಲಿ ನಾವು 3 ಐಟಮ್ನ ಆಗಲೇ ಕಲೆಕ್ಟ್ ಮಾಡಿ ಆ ಹೋಮ ಮಾಡೋ ಜಾಗದಲ್ಲಿ ಇಟ್ಟಿದ್ದೀವಿ. ಒಂದು ಪ್ರೇಯರ್ ಪ್ಲೇಟು, ಇನ್ನೊಂದು ಹೋಲಿ ವಾಟರು ಮತ್ತು ಒಂದು ಪ್ರೇಯರ್ ಬುಕ್ಕು. ಸೊ ಇನ್ನು 3 ಐಟಮ್ನ ಹುಡುಕ್ಬಿಟ್ಟು ನಾವು ಇಡಬೇಕು ಅಲ್ಲಿ. ಬನ್ನಿ, ಅದನ್ನು ಪ್ರಯತ್ನ ಪಡೋಣಂತೆ.
ಆಯಿತು, ಆಮೇಲೆ?
ಯಾರ್ಯಾರು ಈ ವಿಡಿಯೋಗಳನ್ನ ಫಾಲೋ ಮಾಡ್ತೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you guys. ಇಲ್ಲಿ ಒಂದು ಆನೆಗಳಿಂದು ಕೀ ಇದೆಯಲ್ಲ, ಲಾಕು ಮತ್ತು ಕೀ, ಅದ್ರದ್ದು ಫೋಟೋ ಹುಡ್ಕೊಂಡು ಹೋಗೋಣಂತೆ. ಇದೇ ರೂಮ್ ಇರಬೇಕು. ಹಾಂ ಹೌದು, Up right left right. Okay,
Hands up to you sir, hands up to you.
ಬನ್ನಿ ಹೋಗೋಣಂತೆ. ಅಲ್ಲಿ ತುಂಬ ಓಡಿದ್ರೆ ಸುಸ್ತಾಗ್ಬಿಡ್ತಾನೆ ಇವನು. ಹಾಂ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲಿ ಹೋಗಿ ಇದನ್ನ ಹೋಮ ಮಾಡೋ ಕಡೆ ಇಡೋಣಂತೆ. ಇಲ್ಲೊಂದು ಗಂಟೆ ಬೇರೆ ಇರುತ್ತಪ್ಪ ಇಲ್ಲಿ. ಓಕೆ, ಸದ್ಯಕ್ಕಿಲ್ಲ. ಇವಾಗ ಇಲ್ಲಿ ಓಡಾಡೋಕ್ಕೂ ಓಡೋಗ್ಬಿಟ್ಟು ಅವಸ್ಕೊಳ್ಳೋಕ್ಕೂ ಜಾಗ ಇಲ್ಲ. ಓಕೆ,
Ah, a gay guy! Run!
ಹ್ಞೂ ಸದ್ಯ ಬರಲಿಲ್ಲ. ದೇವ್ರ ಮನೇಲಿ ಒಂದು ಇಲ್ಲಿ ಏನೋ ಇಡಬೇಕು ಇಲ್ಲಿ. ಸೊ ಸದ್ಯಕ್ಕೆ ಇವಾಗ ಉಪ್ಪು ಮತ್ತೆ ಕಳಸ. ಓಕೆ, ಬನ್ನಿ ಇಲ್ಲಿ ಕೆಳಗಡೆನೇ ಹೋಗೋಣ ಅಂತ. ಇಲ್ಲಿ ಬಂದ್ರಂತ ಏನೋ ಕಾಣೋದಿಲ್ವಲ್ಲ. ಸೂರಜು ಮತ್ತೆ ವೀರಜು ಸರಿಯಾಗಿದ್ದಾರೆ ಮಾತ್ರ.
ಓ, ಕಮಲಾಗ ಯಾರೋ ಸರಿಯಾಗಿ ಮಾಡಿದಾರೆ ಮಾತ್ರ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ತಾಜಾ ಖಬರ್, ಖಬರ್ ತಾಜಾ ಅಂತ ಇದೆ ಇಲ್ಲಿ. ಹೊರಗಡೆ ಹೋಗಿ ಗೊತ್ತಾಗ್ತಿಲ್ವಲ್ಲ ಮಗ. ಇಲ್ಲಿ ಏಣಿ ಸಿಗುತ್ತಲ್ಲ ಇಲ್ಲಿ. ಓ ಓ, ಇದು ಗಣಪತಿಯಲ್ಲಿ ಇಡ್ಬೋದು ನಾವು. ಸೂಪರ್. ಓ, ಇಲ್ಲೇ ರೋಡು ಅವಸ್ಕೊಂಬೋಣ. ಇವಾಗ ನಾವು ದೇವ್ರ ಮನೆಗೆ ಹೋಗ್ಬೇಕು. ಹಾ, ದೇವ್ರ ಮನೆಗೆ ಬಂದ್ವಿ.
मजा आया।
ಓಕೆ, ಮೋಸ್ಟ್ಲಿ ದೇವ್ರ ಮನೇಲಿ ಏನಾದ್ರು ಶಕ್ತಿ ಬಂತ ಅಂತ ಕರೆಕ್ಟಾಗಿ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ. ಬಟ್ ನಮಗೇನು ಪ್ರಯೋಜನ ಇದೆ ಗೊತ್ತಾಗ್ತಿಲ್ಲ. ಇನ್ನೂ 3 ಐಟಮ್ಸ್ ಇಲ್ಲ, ಇನ್ನು ಎರಡೇ ಇರೋದಲ್ವಾ? ಮೋಸ್ಟ್ಲಿ ಇಲ್ಲಿ ಒಳಗಡೆ ಬರಕ್ ಆಗಲ್ಲ ಅನ್ಸುತ್ತೆ ಅವಳು. ಉಪ್ಪು ಮತ್ತೆ ಕಳಸ ಎಲ್ಲಿದೆ ಮಗ?
ಇಲ್ಲೂ ಹುಡ್ಕಾಡಿದ್ವಿ ಆಗ್ಲೇ, ಬಟ್ ಏನು ಸಿಗ್ಲಿಲ್ಲ ಅವಾಗ. ಕಲೆಕ್ಟಬಲ್ ಇದೆ, ಸೂಪರ್. ಇಲ್ಲೂ ಎಲ್ಲ ಹುಡ್ಕಾಡಿದ್ವಿ. ಹಾ, ಸಿಕ್ತು ಫೈನಲಿ. ಓ ಹುಷಾರಪ್ಪ, ಇಲ್ಲಿ ಗಂಟೆ ಇದೆ. ಶೇ, ಅವಳು ಬೇರೆ ಇಲ್ಲ, ಇವಾಗಲೇ ಬರ್ಬೇಕಾ? ಇಲ್ಲ, ಉಸ್ಕೊಳ್ಳೋ ಜಾಗ ಇದೆ. ಇಲ್ಲೇ ಮೋಸ್ಟ್ಲಿ ಬೇರೆ ದಾರಿ ಹುಡುಕ್ಬೇಕು ನಾವು. ಈ ಕಡೆ ರೈಟಲ್ಲಿ ಹೋಗೋಣ ಅಂತ. ಏಯ್, ನಾ ಇಲ್ಲಿ ಬಂದಿದ್ನಾ? ಇಲ್ಲಿ ಬಂದಿರ್ಲಿಲ್ಲ ಅನ್ಕೋತೀನಿ ನಾನು. ಇಲ್ಲ, ಅಲ್ಲೇ ಇದ್ದಾಳೆ ಅವಳು. ಇಲ್ಲೊಂದು ದಾರಿ ಇದೆ ಕರೆಕ್ಟ್. ಏನ್ ಇಟ್ಬಿಟ್ಟು ಇಲ್ಲಿ ಔಸ್ಕೊಳ್ಳೋ ಜಾಗ ಮಾಡ್ಬೇಕಪ್ಪ. ಇದಲ್ಲ, ಇಲ್ಲಿ ಹೋದ್ರೆ ಗಂಟೆ ಇದೆ. ಈ ಲೆಫ್ಟ್ ಟರ್ನ್ ಆಗ್ಬೇಕು ನಾನು. ಲೆಫ್ಟ್ ಟರ್ನ್ ಆಗಿ ಇಲ್ಲಿ ಬೆಡ್ ಇದೆ. ನೋಡಿದ್ಲಾ ಅಂತ.
ಏನು ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇರೆ ಆಗ್ಬಿಡ್ತಲ್ಲ. ಮತ್ತೆ ಈ ವಿಡಿಯೋ ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you guys. ಇವಾಗ ನೋಡಿದ್ರೆ ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗೋಯ್ತು. ಕಮಲ ಸೌಂಡೇ ಇಲ್ವಲ್ಲ? ಆ ಸೌಂಡ್ ಬರ್ತಿದೆ ಈ ಕಡೆ.
मजा नहीं आ रहा है।
ಹೋಗಿ ಯಾವ ಕಡೆ ಇದೆ ಗುರುಗಳು? ಗೈಸ್, ನಿಮಗೆ ಈ ಗೇಮ್ ಪ್ಲೇ ಏನಂತ ಅನ್ನಿಸ್ತು ಕಮೆಂಟ್ ಮಾಡಿ, ಇಷ್ಟ ಆಗ್ತಿದೆ ಇಲ್ವಾ ಅಂತ.
ಓಕೆ.
ಇನ್ನು ಉಳ್ಕೊಂಡಿರೋದು ಒಂದೇನೆ. ಇದೆ ಅಲ್ವಾ ಬೆಡ್ರೂಮು? ಓ, ಸ್ಮಾರ್ಟ್ ಸ್ಟಿಕ್ ಮತ್ತೆ ಕೊಟ್ಟರು. ಓಕೆ, ಮೋಸ್ಟ್ಲಿ ಕಳ್ಸಾಗೂ ಇದಕ್ಕೂ ಲಿಂಕ್ ಇದೆ, ಏನೋ ಮಾಡ್ಬೇಕು ನಾವು. ಅವಾಗಲೇ ಓದಿದ್ವಿ, ಓದ್ಕೊಂತು ಮತ್ತೆ. ಓ, ಇಲ್ಲಿ ರೈಟ್ ಸೈಡ್ ಒಂದು ಮೀಟರ್ ಬೇರೆ ಕಾಣ್ತಿದೆ ನಿಮಗೆ, ಮೋಸ್ಟ್ಲಿ ರೆಡ್ ಕಲರ್ ಕಾಣ್ತಾ ಇದೆ ಅನ್ಸುತ್ತೆ ನಿಮಗೆ. ಇಲ್ಲೊಂದು ಓದ್ಕೊಳ್ಳೋಕೆ ಜಾಗ ಇದೆ, ಸೂಪರ್. ಓಕೆ, ಫುಲ್ ರೆಡ್ ಆಯಿತು. ಏನಾಯ್ತು ಮಗ? ಓಕೆ, ಕಳಸ ಸಿಕ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲೊಂದು ಓದ್ಕೊಳ್ಳೋಕೆ ಜಾಗ ಇದೆ, ಸೂಪರ್. ಇಲ್ಲೊಂದು ಗಂಟೆ ಇದೆ. ಓಕೆ, ಈಗೆಲ್ಲ ನಮ್ಮ ಹತ್ರ ಇದೆ. ಇದನ್ನೋಗಿ ಇಟ್ಟರೆ ಸಾಕಲ್ಲಿ.
ದಾರಿ ಯಾವುದಯ್ಯ? ಹಾ, ಇದಾ ಟೆಂಪಲ್ ಅಲ್ಲ ಇದು? ಸೂಪರ್. ಎಲ್ಲೇ ರೈಟ್ ಸೈಡ್ ಹೋದ್ರೆ ಕಳಸ ಇಡ್ಬೋದು ಮಗ. ಮುಗಿಸ್ತೀನಿ ಗೇಮ್ ಅಂತ ಅನಿಸ್ತಾ ಇದೆ ಇಟ್ಟ ತಕ್ಷಣ ಇದು. ನೋಡೋಣ ಏನಾಗುತ್ತೆ.
Hey, come on, baby! Come on! Yes! Come on!
Okay, ಈ ಕ್ಲಿಕ್ ಮಾಡಿದೆ.
ఇంకా చాప్టర్ 3 ఉందంట bro.
Okay guys, finally game ಮುಗಿಸಿದ್ವಿ. Super, ಚೆನ್ನಾಗಿತ್ತು ಗೇಮು. ಎಲ್ಲದಕ್ಕಿಂತ ಹೆಚ್ಚಾಗಿ ಇದನ್ನ ಮಾಡಿದವರು ಇಂಡಿಯಾದವರು ಅಂತ ಇನ್ನೂ ಈ ಥರ ಗೇಮ್ಸ್ಗಳು ಬರಲಿ ಅಂತ ನಾನಂತೂ ಆಶಿಸ್ತೀನಿ. ಇಲ್ಲಿವರೆಗೂ ಯಾರ್ಯಾರು ಈ ವಿಡಿಯೋನ, ಈ ಸೀರೀಸ್ನ ಫಾಲೋ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. Next ಯಾವ ಗೇಮ್ ಮಾಡಬೇಕು ಅಂತ ಕಮೆಂಟ್ ಮಾಡಿ, ಅದನ್ನೇ ಪ್ಲೇ ಮಾಡೋಣಂತೆ. ಯಾರ್ಯಾರು ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ನೆಕ್ಸ್ಟ್ ಗೇಮ್ ಪ್ಲೇಯಲ್ಲಿ. ಅಲ್ಲಿವರೆಗೂ ಎಲ್ರಿಗೂ bye and take care guys.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.